Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೇನೆ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಮಲೆನಾಡಿನಲ್ಲಿ ಈ ಬಾರಿ ಸುರಿದ ಉತ್ತಮ ಮಳೆಯಿಂದ ರೈತ ಸಮೂಹದಲ್ಲಿ ಸಂಭ್ರಮ ಮನೆ ಮಾಡಿದೆ. ಮಲೆನಾಡಿನ ತಾಲೂಕುಗಳಾದ ಸೊರಬ, ಸಾಗರ, ಹೊಸನಗರ, ತೀರ್ಥಹಳ್ಳಿ, ಶಿಕಾರಿಪುರಗಳಲ್ಲಿ ಮೇ ತಿಂಗಳ ಆರಂಭದಿಂದ ಕೃಷಿ ಚಟುವಟಿಕೆಗಳು ಪ್ರಾರಂಭಗೊಳ್ಳುತ್ತವೆ. ನಾನು ಈ ವಿಡಿಯೋದಲ್ಲಿ ಮಲೆನಾಡಿನ ಭತ್ತದ ನಾಟಿಯ ಬಗ್ಗೆ ಒಂದಿಷ್ಟು ಮಾಹಿತಿನ ನಿಮ್ಗಳ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಭತ್ತದ ನಾಟಿಯು ಮುಂಗಾರಿನೊಂದಿಗೆ ಆರಂಭಗೊಳ್ಳುತ್ತದೆ. ಜೂನ್ ತಿಂಗಳ ಕೊನೆಯ ಹಾಗೂ ಜುಲೈ ತಿಂಗಳ ಪ್ರಾರಂಭದಲ್ಲಿ ಭತ್ತದ ಬೀಜವನ್ನು ಹಾಕಿ ಸಸಿನ ಸಿದ್ಧ ಮಾಡ್ಕೊಳ್ತಾರೆ. ಇದೇ ಸಸಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಭತ್ತದ ಬೀಜವು ಅವರವರ ಜಮೀನಿಗೆ ತಕ್ಕಂತೆ ಹಾಕಿಕೊಳ್ತಾರೆ. ಹಿಂದೆ ಹೆಗ್ಗೆ, ರತ್ನಚೌಡಿ, ಗೌರಿ ಇತರೆ ಹೆಸರುಗಳಿಂದ ಕರೆಯುವ ಭತ್ತ ಇತ್ತು. ಆದರೆ ಈಗ ಶೀಲ್ಡ್ ಭತ್ತಗಳಾದ IT, ಜ್ಯೋತಿ, ನಕ್ಷತ್ರ, ಸೋನಾ ಹೀಗೆ ಥರದ ಭತ್ತಗಳು ಈಗ ಚಾಲ್ತಿಯಲ್ಲಿದೆ ನೋಡಿ. ಈ ಭತ್ತದ ಮಡಿಯನ್ನು ಸುಮಾರು 20 ದಿನಗಳ ಹಿಂದೆ ಹಾಕಲಾಗಿದೆ. 20ರಿಂದ 25 ದಿನ ಒಳಗೆ ನಾಟಿ ಮಾಡಬೇಕು.
ಈಗ ಗದ್ದೆಗಳನ್ನು ನಾಟಿ ಮಾಡುವ ಮೊದಲು, ಅಂದರೆ ವಾರದ ಮೊದಲೇ ಹಾಳಿ ಕಡೆದು ಅವುಗಳಿಗೆ ಮಣ್ಣು ಕೊಟ್ಟು ಸಿದ್ಧ ಮಾಡಿಕೊಡ್ತಾರೆ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ಥರನೇ ಮಾಡ್ಕೊಳ್ಳೋದು. ಗದ್ದೆಗಳನ್ನು ಉಳುಮೆ ಮಾಡಲು ಮುಂಚೆ ಎತ್ತುಕೋಣಗಳನ್ನು ಬಳಸ್ತಾ ಇದ್ರು. ಆದರೆ ಈಗ ಇವುಗಳ ಜಾಗದಲ್ಲಿ ಟಿಲ್ಲರ್ಗಳನ್ನು ಬಳಸಿ ಗದ್ದೆಗಳನ್ನು ಹೂಟಿ ಮಾಡ್ತಾರೆ. ಆಗ ಸುಮಾರು 20 ಜನ ಮಾಡುವ ಕೆಲಸವನ್ನು ಈ ಟಿಲ್ಲರ್ ಒಂದೇ ಮಾಡುತ್ತೆ. ಈ ಗದ್ದೆ ನಾಟಿ ಮಾಡುವ ಸಮಯದಲ್ಲಿ ಎಲ್ಲೆಲ್ಲೂ ಗದ್ದೆಗಳಲ್ಲಿ ಟಿಲ್ಲರ್ದೇ ಸೌಂಡು. ಟಿಲ್ಲರ್ನಿಂದ ಹದ ಮಾಡಿದ ಗದ್ದೆಗಳನ್ನು ಹೆಣ್ಣಾಳು ನಾಟಿ ಮಾಡ್ತಾರೆ. ಮೈಯಾಳು ಅಂದರೆ ನೆರೆಹೊರೆ ಮನೆಯವರು, ನಮ್ಮ ಕುಟುಂಬದವರೇ ಇವರೆಲ್ಲರೂ. ಒಬ್ಬರ ಮನೆಗೆ ಇನ್ನೊಬ್ಬರು ಗದ್ದೆ ನಾಟಿ ಮಾಡಲಿಕ್ಕೆ ಹೋಗೋದು. ಭತ್ತದ ಬೀಜವನ್ನು ಹಾಕಿ ದಿನದಲ್ಲೇ ತಮ್ಮ ತಮ್ಮ ಮನೆಯ ನಾಟಿ ಮಾಡುವ ಡೇಟನ್ನು ಫಿಕ್ಸ್ ಮಾಡ್ಕೊಳ್ತಾರೆ. ಈಗ ಹೆಣ್ಣಾಳುಗಳ ಕೊರತೆ ಕೂಡ ತುಂಬಾ ಇದೆ. ಏಕೆಂದರೆ ಇವಾಗಿನ ಹೆಣ್ಮಕ್ಳು ಗದ್ದೆ ನಾಟಿ ಕೆಲಸಕ್ಕೆ ಹೋಗೋದಿಲ್ಲ. ಕೆಲವೇ ಕೆಲವು ಹಳೆ ತಲೆಮಾರಿನ ಹೆಣ್ಣಾಳುಗಳು ಮೈಯಾಳು ಮಾಡಿಕೊಂಡು ನಾಟಿ ಮಾಡ್ತಾರೆ. ಹಿಂದೆ ಗದ್ದೆ ನಾಟಿಯು ಸುಮಾರು 2 ತಿಂಗಳು ನಡೆದಿತ್ತು. ಆದರೆ ಈಗ ಕೇವಲ 15ರಿಂದ 20 ದಿನಗಳಲ್ಲಿ ಗದ್ದೆ ನಾಟಿ ಕೆಲಸ ಮುಗ್ದೇ ಹೋಗುತ್ತೆ. ನಾಟಿ ಕೆಲಸ ಮಾಡಬೇಕಾದ್ರೆ ಮೈಯೆಲ್ಲ ಕೆಸರುಮಯವಾಗಿರುತ್ತೆ. ನನ್ನ ಮಗ ಕೂಡ ಕೆಸರು ಗದ್ದೆಗೆ ಹೋಗಿದ್ದಾನೆ. ಅಂದರೆ ಅವು ಮೈಯೆಲ್ಲ ಕೆಸರು ಮಾಡಿಕೊಂಡು ಅವರಿಗೆಲ್ಲ ಅಂದರೆ ಸಸಿ ಕಟ್ಟೆಗಳನ್ನೆಲ್ಲ ಕೊಡೋದು, ಹಾಗೆ ಸ್ವಲ್ಪ ಸಹಾಯ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾನೆ. ನೋಡಿ, ಅಲ್ಲಿ ಎಸೆಯೋದು ಇಲ್ಲಿ ಎಸೆಯೋದು ಸಸಿ ಕಟ್ಟೆಗಳನ್ನೆಲ್ಲ ಮಾಡ್ತಾ ಇದ್ದಾನೆ. ಮೈಯೆಲ್ಲ ಫುಲ್ಲು ಕೆಸರು ಮಾಡ್ಕೊಂಡಿದ್ದಾನೆ. ಅವನಿಗೆ ಖುಷಿ ಅಂದರೆ ಖುಷಿ ಆಗ್ಬಿಟ್ಟಿದೆ. ನನ್ನ ಮಗ ಕೂಡ ನಾನು ಕೂಡ ಅವ್ರ ಜೊತೆಗೆ ನಡ್ತೀನಿ ಅಂತ ಅವನು ಕೂಡ ಸಸಿನ ಒಂದೊಂದಾಗಿ ನಡ್ತಾ ಇದ್ದಾನೆ. ಅವನಿಗೆ ಅಷ್ಟು ಚೆನ್ನಾಗಿ ಬರ್ತಾ ಇರಲಿಲ್ಲ, ಆದರೂ ಅವ್ರನ್ನೆಲ್ಲ ನೋಡಿ ನಾನು ಮಾಡ್ತೀನಿ ಅಂತ ಮಾಡ್ತಾ ಇದ್ದಾನೆ.
ಗದ್ದೆ ನಾಟಿ ಮಾಡೋದಕ್ಕೆ ಸಾಮಾನ್ಯವಾಗಿ ಇದಕ್ಕೆ ಕಂಬಳ ಎಂದೇ ಪ್ರಸಿದ್ಧಿಯಾಗಿದೆ. ಇವರೆಲ್ಲರಿಗೂ ಅಂದರೆ ಮೈಯಾಳಿಗಳಿಗೆಲ್ಲರಿಗೂ ಅಂದರೆ ಬೆಳಗ್ಗೆ ಮತ್ತು ಮಧ್ಯಾಹ್ನ ಕಾಫಿ ಅಥವಾ ಟೀನ ಕೊಡಬೇಕು. ಹಾಗೆ ಹಿಂದಿನ ದಿನವೇ ಎಲ್ಲ ಸಿದ್ಧತೆ ಮಾಡ್ಕೊಂಡಿರ್ತೀವಿ. ಮಾರನೇ ದಿನ ಅವರಿಗೆ ಊಟದ ವ್ಯವಸ್ಥೆ ಹೇಗೆ ಹೇಗೆ ಮಾಡಬೇಕು ಅಂತ ಹೇಳ್ಬಿಟ್ಟು, ಅಂದರೆ ತರಕಾರಿ ಊಟನ ಅಥವಾ ಮಾಂಸದ ಅಡುಗೆನ ಅಂತ ಹೇಳಿ ಸಿದ್ಧತೆ ಮಾಡಿಕೊಂಡು ಅವರಿಗೆ ಮಧ್ಯಾಹ್ನದ ಊಟ ಕೂಡ ಕೊಡ್ತೀವಿ. ಮಧ್ಯಾಹ್ನದ ಊಟದ ನಂತರ ಯಥಾವತ್ತಾಗಿ ಅವರು ತಮ್ಮ ಕೆಲಸಗಳನ್ನು ಅಷ್ಟೇ ಖುಷಿಯಿಂದ ಸಂತೋಷದಿಂದ ಕೆಲಸಗಳನ್ನು ಮತ್ತೆ ಶುರು ಮಾಡ್ತಾರೆ. ಮಧ್ಯಾಹ್ನದ ಊಟದ ನಂತರ ನಾವು ಕೂಡ ಗದ್ದೆ ನಾಟಿ ನೋಡೋದಕ್ಕೆ ಹೋಗಿದ್ವಿ. ಮಕ್ಕಳಿಗೆ ನಾಟಿ ಮಾಡೋದನ್ನು ನೋಡಿ ತುಂಬಾ ಖುಷಿ ಪಡ್ತಾಯಿದ್ರು. ನಾವು ಕೂಡ ಅವ್ರ ಜೊತೆಗೆ ಗದ್ದೆ ನಾಟಿ ನೋಡ ಮಾಡ್ತೀವಿ ಅಂತ ಹೇಳಿ ಅವರು ಕೂಡ ಮಾಡ್ತಾಯಿದ್ರು. ಹಾಗೆ ನಾನು ಕೂಡ ಹೋಗಿದ್ದೆ. ಅಂದರೆ ಆ ಸಸಿ ಕಟ್ಟೆಗಳನ್ನೆಲ್ಲ ಕೊಡೋದು ಮಾಡೋದು ಮಾಡ್ತಾಯಿದ್ವಿ. ಆದರೆ ನನಗೆ ಅಷ್ಟು ಚೆನ್ನಾಗಿ ಗದ್ದೆ ನಾಟಿ ಎಲ್ಲ ಮಾಡೋದಕ್ಕೆ ಬರೋದಿಲ್ಲ. ಹಾಗೆ ಅವ್ರು ಮಾಡೋದು ನೋಡಿ ನನಗೂ ಖುಷಿಯಾಯಿತು. ನಾನು ಕೂಡ ಅವ್ರ ಜೊತೆಗೆ ಸೇರಿಕೊಂಡೆ. ಅಂದರೆ ಮೈ ಕೈಯೆಲ್ಲ ಕೆಸರಾಗಿ ಕೂಡೋಗ್ಬಿಟ್ಟಿತ್ತು, ಇಡೀ ಗದ್ದೆ ಪೂರ್ತಿ ಕೆಸರಾಗ್ಬಿಟ್ಟಿತ್ತು. ಹಾಗೆ ಅಂದರೆ ಅದು ಖುಷಿನೇ ಬೇರೆ ಬಿಡಿ, ಅದು ನಾವು ಅದು ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಅವರೆಲ್ಲರ ಜೊತೆಗೆ ನಾವು ಕೂಡ ಸೇರಿಕೊಂಡ್ವಿ. ಅಂದರೆ ಅಷ್ಟು ಚೆನ್ನಾಗೇನು ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಆದರೂ ನೋಡೋಣ ಅಂಥೇಳಿ ಮಾಡಿದ್ವಿ. ಅಲ್ಲಲ್ಲಿ ಸಸಿಗಳನ್ನು ನೆಡೋದು, ಅಂದರೆ ಅವ್ರ ಜೊತೆಗೆಲ್ಲ ಮಾತಾಡ್ಕೊಳ್ತಾ ಮಾಡಿದ್ವಿ. ನಮ್ಮ ಮಕ್ಕಳು ಇಬ್ರಿಗಂತೂ ಅವ್ರಿಗೆ ಎಷ್ಟು ಖುಷಿ ಅಂದರೆ ಅಷ್ಟು ಖುಷಿ ಆಗ್ತಿತ್ತು. ಮೈಕೈಯೆಲ್ಲ ಫುಲ್ಲು ಕೆಸರು ಮಾಡ್ಕೊಬಿಟ್ಟಿದ್ರು. ಅಂದರೆ ನಾವು ಒಂದು ಅರ್ಧ ಗಂಟೆ ಅಷ್ಟೇ, ಅಯ್ಯೋ ನಮಗೆ ಕೈ ನೋಯ್ತಾಯಿತ್ತು ಕಾಲು ನೋಯ್ತಾಯಿತ್ತು ಅಂತ ನಾವು ಹೇಳ್ತಾ ಇದ್ವಿ. ಆದರೆ ನೋಡಿ ಅವರ ಬೆಳಗ್ಗೆಯಿಂದ ಸಂಜೆವರೆಗೂ ಇದೇ ಥರ ಬಕ್ಕೊಂಡು ಸಸಿಗಳನ್ನ ಒಂದೊಂದಾಗಿ ನಡ್ಕೊಳ್ತಾ ಹೋಗ್ತಾರೆ. ಆದರೆ ಅವರ ಒಂದು ಕೆಲಸಕ್ಕೆ ನಾವು ಎಷ್ಟು ಹಾಡಿ ಹೊಗಳಿದ್ರೂ ಕಡಿಮೆನೇ ಅಲ್ವಾ ಫ್ರೆಂಡ್ಸ್. ಹೆಣ್ಣಾಳುಗಳು ತಮ್ಮ ಕೃಷಿ ಚಟುವಟಿಕೆಗಳಲ್ಲಿ ಅವಿನಾಭಾವ ಸಂಬಂಧವನ್ನು ಹೊಂದಿರ್ತಾರೆ. ತಮ್ಮ ಕೆಲಸದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡು ಧಾರಾವಾಹಿ ರೀತಿ ತಮ್ಮ ತಮ್ಮ ಮನೆಯ ಆಚಾರ ವಿಚಾರ, ತಮ್ಮ ಸುತ್ತಮುತ್ತಲಿನ ವಿಷಯಗಳು ಇವರುಗಳ ಬಗ್ಗೆ ಮಾತನಾಡಿಕೊಳ್ಳುತ್ತಾ ಹಾಡುಗಳನ್ನು ಹಾಡುತ್ತಾ ತುಂಬ ಖುಷಿಯಾಗಿ ತಮ್ಮ ದಿನಚರಿ ಕೆಲಸಗಳನ್ನು ಮುಗಿಸ್ತಾರೆ. ಮತ್ತು ಮಾರನೆಯ ದಿನ ಇನ್ನೊಬ್ಬರ ಮನೆಯ ನಾಟಿ ಕೆಲಸ ಮುಗಿಸೋಕ್ಕೆ ಇದೇ ಥರದ ಉತ್ಸಾಹ, ಲವಲವಿಕೆ, ತುಂಬ ಖುಷಿಯಿಂದ ಕೆಲಸ ಮಾಡ್ತಾರೆ. ಬೇಸಾಯ ನಾಸಾಯ ಎನ್ನುವ ನಾಣ್ಣುಡಿ ಇದೆ. ಇದು ಯಾವುದರ ಪರಿವೇ ಇಲ್ಲದೆ ಗದ್ದೆ ನಾಟಿ ಕೆಲಸವನ್ನು ಒಂದು ಹವ್ಯಾಸವಾಗಿ ಖುಷಿಯಿಂದ ಕೆಲಸ ಮಾಡ್ತಾರೆ. ಅವರಲ್ಲಿರುವ ಸಂತೋಷ, ಲವಲವಿಕೆ, ಪ್ರಾಪಂಚಿಕ ವ್ಯಾವಹಾರಿಕ ಜ್ಞಾನ ಇವುಗಳಿಗೆ ಬೆಲೆ ಕಟ್ಟಲು ಸಾಧ್ಯವೇ ಇಲ್ಲ.